Hello guys, welcome back to my channel. So guys, first time ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದರೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಅಪ್ಡೇಟ್ಸ್ ಮತ್ತು ರಿವ್ಯೂ ಬರ್ತಾ ಇರುತ್ತೆ. ಹಾಗೆ ಗೈಸ್, ಅಂದರೆ ಬಿಗ್ ಬಾಸ್ ಇನ್ನೇನು ಮುಗೀತಾ ಬಂತಲ್ವ, ಸೊ ಅದಕ್ಕೋಸ್ಕರ ನಾನು ಅಂದರೆ ಡೈಲಿ ಈವ್ನಿಂಗ್ ಒಂದು ಹಾಫ್ ಆನ್ ಅವರ್ ಅಷ್ಟು ಒಂದು ತರ್ಟಿ ಟು ಫಾರ್ಟಿ ಫೈವ್ ಮಿನಿಟ್ಸ್ವರೆಗೂ ಕೂಡ ಲೈವ್ ಕೂಡ ಬಂದಿರ್ತೇನೆ. ಸೊ ನಿಮ್ಗೇನಾದರೂ ಕ್ವಶನ್ಸ್ ಕೇಳಿದ್ರೆ ಬಿಗ್ ಬಾಸ್ ಬಗ್ಗೆ ನಾನು ಕೇಳ್ಬೋದು, ಅಂದರೆ ಹಾಗೆ ಸಪೋರ್ಟ್ ಕೂಡ ಮಾಡಿ. ಓಕೆ ಗೈಸ್, ನಾನು ಇವಾಗ ಹೇಳಕ್ಕೆ ಬಂದಿರುವಂಥ ಒಂದು ಟಾಪಿಕ್ ಏನಂತ ಅಂದರೆ ಗೈಸ್, ಇದು ನಿಮಗೆ ಫುಲ್ ಇಂಟ್ರೆಸ್ಟಿಂಗ್ ಅನ್ನಿಸ್ಬೋದು ಮೇ ಬಿ, ಅಂದರೆ ಎಸ್ಪೆಷಲಿ ಸಂಗೀತ ಮತ್ತು ಪ್ರತಾಪ್ ಅವ್ರ ಫ್ಯಾನ್ಸ್ಗೆ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಬಿಗ್ ಬಾಸ್ ಅನ್ನೋದು ಅಂದರೆ ನಮ್ಮ ಇಂಡಿಯಾದಲ್ಲಿ ತುಂಬ ಅಂದರೆ ತುಂಬ ಲ್ಯಾಂಗ್ವೇಜಸಲ್ಲಿ ನಡೆಯುತ್ತೆ. ಹಿಂದಿ ಆಯಿತು, ತಮಿಳು, ತೆಲುಗು ಆಯಿತು, ಮಲಯಾಳಂ ಕೂಡ ಆಯಿತು, ಮತ್ತು ಮರಾಠಿಲಿ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಗೈಸ್, ಅಂದರೆ ಬೇರೆಯವ್ರದ್ದು ಬಿಟ್ಬಿಟ್ಟು ನಮ್ಮ ಕನ್ನಡದ ಬಗ್ಗೆ ಅಂತಂದರೆ ನಮ್ಮ ಕನ್ನಡ ಬಿಗ್ ಬಾಸ್ ಸೀಸನ್ ಟೆನ್ ಅಂದರೆ ಇವಾಗ ಟೆನ್ನಲ್ಲಿರುವಂಥ ಕಂಟೆಸ್ಟೆಂಟ್ಸ್ಗಳನ್ನ ಸೊ ಯಾರನ್ನ ಜಾಸ್ತಿ ಗೂಗಲಲ್ಲಿ ಸರ್ಚ್ ಮಾಡಿದ್ದಾರೆ ಇವಾಗ ಲಾಸ್ಟ್ ಅಂದರೆ ಎಷ್ಟು ಲಾಸ್ಟ್ ಒಂದು ತ್ರೀ ಮಂತ್ಸಲ್ಲಿ, ಅಂದರೆ ಇವಾಗ ಆದಂಥ ಒಂದು ತೊಂಬತ್ತು ದಿನಗಳಲ್ಲಿ ಸೊ ಜಾಸ್ತಿ ಸರ್ಚ್ ಮಾಡಿರೋದು ಯಾವ ಕಂಟೆಸ್ಟೆಂಟ್ಗಳನ್ನ ಅಂತಂದರೆ ಗೈಸ್, ಫಸ್ಟ್ನೇದಾಗಿ ಸಂಗೀತ ಶೃಂಗೇರಿ ಅವ್ರನ್ನ, ಸೊ ಸೆಕೆಂಡ್ ಬಂದು ಡ್ರೋನ್ ಪ್ರತಾಪ್ ಅವ್ರನ್ನ, ಮತ್ತು ತರ್ಡ್ ಬಂದು ವಿನಯ್ ಅವ್ರನ್ನ. ಸೊ ವಿನಯ್ ಅವರಂತೂ ಗೈಸ್ ಕಂಪಲ್ಸರಿ ಇರಲೇಬೇಕು ಟಾಪ್ ತ್ರೀಲಿ, ಯಾಕಂತಂದರೆ ಅಷ್ಟೊಂದು ಅಗ್ರೆಸಿವ್ ಆಗಿ ಅಷ್ಟೊಂದು ಚೆನ್ನಾಗಿ ಗೇಮ್ ಆಟ ಆಡಿದ್ದಾರೆ. ಅದು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಯಾಕಂದರೆ ಗೈಸ್ ಅಂದರೆ ವಿನಯ್ ಫ್ಯಾನ್ಸ್ಗಳಿಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಅದು. ಸೊ ಅದಾದಮೇಲೆ ಮತ್ತು ಅಂದರೆ ವಿನಯ್ ಫ್ಯಾನ್ಸ್ ಯಾರು ಇರಲ್ವೋ, ಮೇ ಬಿ ಸಂಗೀತ ಫ್ಯಾನ್ಸ್ ಮತ್ತು ಪ್ರತಾಪ್ ಅವ್ರ ಫ್ಯಾನ್ಸ್ಗೆ ಡೆಫಿನೆಟ್ಲಿ ಇಷ್ಟ ಆಗಿರಲ್ಲ ವಿನಯ್. ಸೊ ವಿನಯ್ ಅವರು ಟಾಪ್ ತರ್ಡಲ್ಲಿದ್ದಾರೆ. ಅವ್ರು ಬಂದಿರುವಂಥ ಅಂದರೆ ಪರ್ಸೆಂಟೇಜ್ ಬಂದು ಔಟ್ ಆಫ್ ಹಂಡ್ರೆಡಲ್ಲಿ so twenty two percent Vinay ಅವ್ರನ್ನ ಸರ್ಚ್ ಮಾಡಿದ್ದಾರೆ, ಅಂದರೆ ಬಿಗ್ ಬಾಸ್ ಸೀಸನ್ ಟೆನ್ ಕಂಟೆಸ್ಟೆಂಟ್ಸ್ಗಳಲ್ಲಿ. ಸೊ ಅದಾದಮೇಲೆ ಗೈಸ್ ಟಾಪ್ ಸೆಕೆಂಡಲ್ಲಿ ಡ್ರೋನ್ ಪ್ರತಾಪ್ ಅವರಿದ್ದಾರೆ. ಸೊ ಡ್ರೋನ್ ಪ್ರತಾಪ್ ಅವ್ರನ್ನ ಅಂದರೆ ಔಟ್ ಆಫ್ ಹಂಡ್ರೆಡಲ್ಲಿ ಸೊ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ನ ಸೊ ಅಂದರೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಸರ್ಚ್ ಮಾಡಿರೋದ್ರಲ್ಲಿ ಡ್ರೋನ್ ಪ್ರತಾಪ್ ಅವರಿದ್ದಾರೆ. ಅವರು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಅಂದರೆ ಅವ್ರ ಕ್ಯಾರೆಕ್ಟರು ಮನೆ ಅಂದರೆ ಬಿಗ್ ಬಾಸ್ ಬರೋಕ್ಕಿಂತ ಇದ್ದಂಥ ಕ್ಯಾರೆಕ್ಟರೇ ಬೇರೆ, ಸೊ ಬಿಗ್ ಬಾಸಿಗೆ ಬಂದ ಮೇಲೆ ಅವ್ರು ಚೇಂಜ್ ಮಾಡ್ಕೊಂಡಂಥ ಕ್ಯಾರೆಕ್ಟರೇ ಬೇರೆ. ಸೊ ಆ ಕ್ಯಾರೆಕ್ಟರ್ ತುಂಬ ಜನಗಳು ಇಷ್ಟ ಆಯಿತು, ಅಂದರೆ ಸೈಲೆನ್ಸ್ ಆಯಿತು, ಅದಾದಮೇಲೆ ಮತ್ತು ಫು ಅಂದರೆ ಫುಲ್ ಫಿ ಅಂದರೆ ಫುಲ್ ಪೇಷನ್ಸಿಂದ ಇರೋದಾಯಿತು, ಯಾವುದಾದ್ರು ಒಂದು ಸಿಚುವೇಶನ್ ಬಂದರೆ ಅದನ್ನ ಹ್ಯಾಂಡಲ್ ಮಾಡೋ ರೀತಿ ಆಯಿತು. ಸೊ ಅದು ಕೂಡ ತುಂಬ ಅಂದರೆ ತುಂಬ ವರ್ಕ್ ಆಗಿದೆ ಅವ್ರಿಗೆ. ಸೊ ಬಿಗ್ ಬಾಸ್ ಮುಗಿದ ಮೇಲೂ ಕೂಡ ಇದೇ ಥರ ಫಾಲೋವಿಂಗ್ ಅವ್ರಿಗೆ ಇರಲಿ, ಸೊ ಅವ್ರ ಮುಂದೆ ಲೈಫಲ್ಲಿ ಕೂಡ ಒಳ್ಳೇದಾಗಲಿ ಅಂತ ನಾನು ಕೂಡ ಕೇಳ್ಕೊತೇನೆ. ಅದಾದಮೇಲೆ ಗೈಸ್ ನಂಬರ್ ಒನ್ ಅಂದರೆ ಇವಾಗ ನಮ್ಮ ಸೀಸನ್ ಹತ್ತರ ಬಿಗ್ ಬಾಸಲ್ಲಿ ಬಂದಂಥ ಟೋಟಲ್ ಎಷ್ಟು ಒಂದು ಹತ್ತೊಂಬತ್ತು ಜನ ಕಂಟೆಸ್ಟೆಂಟ್ಸ್ ಅನ್ಸುತ್ತಲ್ಲ, ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೂಡ ಸೇರಿಸ್ಬಿಟ್ಟು ಸೊ ಆ ಹತ್ತು ಆ ಹದಿನೆಂಟು ಹತ್ತೊಂಬತ್ತು ಜನಗಳಲ್ಲಿ ಸೊ ಅತಿ ಹೆಚ್ಚು ಸರ್ಚ್ ಮಾಡಿರುವಂಥ ನಮ್ಮ ಕನ್ನಡದ ಕಂಟೆಸ್ಟೆಂಟ್ಸ್ ಅಂದರೆ ಅದು ಸಂಗೀತ ಶೃಂಗೇರಿ ಅವರು. ನಿಮ್ಗೆ ಗೊತ್ತಿರ್ಬೋದು, ಸಂಗೀತ ಅವರು ಅವರ ಯಾವುದು ಅವರ ಒಂದು ಅವರ ಒಂದು ಗೇಮ್ ಪ್ಲೇ ಆಯಿತು, ಅವರ ಕ್ಯಾರೆಕ್ಟರ್ ಆಯಿತು. ಸೊ ಯಾರು ಏನು ಮಾತಾಡಿದ್ರು ಕೂಡ ಅವ್ರಿಗೆ ಅಪೋಸಿಟಾಗಿ ಅಲ್ಲೇ ಮಾತಾಡ್ತಾರೆ. ಅಂದರೆ ಅವ್ರಿಗೆ ಇಷ್ಟ ಆಗಿಲ್ಲ ಅಂತಂದರೆ ಅದು ಯಾರಾದರೂ ಆಗಿರಲಿ, ಅವ್ರ ಫ್ರೆಂಡ್ಸ್ ಆದರೂ ಆಗಿರಲಿ ಅಥವಾ ಅವ್ರ ಅಪೋಸಿಟ್ಲಿ ಇರೋರು ಕೂಡ ಆಗಿರಲಿ. ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಕಾರ್ತಿಕ್ ಅವ್ರ ಜೊತೆ ಇದ್ದಾಗಲೂ ಕೂಡ ಜಗಳ ಬಂದರೆ ಕಾರ್ತಿಕ್ ಅವ್ರಿಗೆ ಬೈತಾಯಿದ್ರು. ಅದಾದಮೇಲೆ ಇವ್ರು ಪ್ರತಾಪ್ ಜೊತೆ ಇದ್ದಾಗಲೂ ಕೂಡ ಅವ್ರಿಗೇನು ರಾಂಗ್ ಅನಿಸಿದರೆ ಅದನ್ನ ಅಂದರೆ ಅವ್ರ ಮುಖದ ಮೇಲೆ ಹೇಳ್ತಾಯಿದ್ರು ರಾಂಗ್ ಅಂದ್ಬಿಟ್ಟು. ಸೊ ಅದರಿಂದ ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಸೊ ಅಷ್ಟೊಂದು ಜನಗಳಿಗೆ ಇಷ್ಟ ಕೂಡ ಆಗಿದ್ದಾರೆ. ಹಾಗೆ ಗೈಸ್, ನಿಮ್ಗೆ ಶಾಕಿಂಗ್ ಅನ್ನಿಸ್ಬೋದು, ವಿನಯ್ ಅವರು just twenty two percent search ಆಗಿದ್ದರು. ಸೊ ಮತ್ತು ಪ ಪ್ರತಾಪ್ ಅವರು ಎಷ್ಟು ಟ್ವೆಂಟಿ ಸಿಕ್ಸ್ ಪರ್ಸೆಂಟ್. ಸೊ ಇಬ್ಬರದು ಸೇರಿಸ್ಬಿಟ್ಟು ಫಾರ್ಟಿ ಏಯ್ಟ್ ಪರ್ಸೆಂಟ್ ಇವರಿಬ್ಬರೇ ಸರ್ಚ್ ಆಗಿದೆ ಔಟ್ ಆಫ್ ಹಂಡ್ರೆಡಲ್ಲಿ. ಗೈಸ್, ಜಸ್ಟ್ ಇಲ್ಲೇ ಥಿಂಕ್ ಮಾಡಿ, ಸಂಗೀತ ಶೃಂಗೇರಿ ಅವರು ತರ್ಟಿ ಸಿಕ್ಸ್ ಪರ್ಸೆಂಟ್ ಸರ್ಚ್ ಮಾಡಿದ್ದಾರೆ. ಅಂದರೆ ಎಷ್ಟು, ನೂರು ಜನ ಸರ್ಚ್ ಮಾಡಿದರೆ ಅದರಲ್ಲಿ ಇಪ್ಪತ್ತೆರಡು ಜನ ವಿನಯನ ಸರ್ಚ್ ಮಾಡಿರ್ತಾರೆ. ಡ್ರೋನ್ ಪ್ರತಾಪ್ ಅವ್ರನ್ನ ಇಪ್ಪತ್ತಾರು ಜನ ಸರ್ಚ್ ಮಾಡಿರ್ತಾರೆ, ಪ- ಸಂಗೀತ ಅವ್ರನ್ನ ಮೂವತ್ತಾರು ಜನ. ಗಾಯ್ಸ್, ಸ್ಟ್ರೇಂಜ್ ಅನಿಸುತ್ತಲ್ಲ? ಎಷ್ಟಾಯಿತು ನಲ್ವತ್ತೆಂಟು ಪ್ಲಸ್ ತರ್ಟಿ ಸಿಕ್ಸ್ ಅಂದರೆ? ಏಯ್ಟಿ ಫೋರ್ ಪರ್ಸೆಂಟ್ ಗೈಸ್. ಇವ್ರು ಮೂರು ಜನ ಸೇರಿಬಿಟ್ಟೆ ಎಂಬತ್ನಾಲ್ಕು ಪರ್ಸೆಂಟ್ ಆಗಿದ್ದಾರೆ. ಸೊ ಮಿಕ್ಕಿರುವಂಥ ಇನ್ನು ಹದಿನಾರು ಪರ್ಸೆಂಟ್ ಏನಿದೆ, ಅದರಲ್ಲಿ ಮಿಕ್ಕಿರುವಂಥ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಬರ್ತಾರೆ. ತನಿಷಾ, ಕಾರ್ತಿಕ್, ತುಕಾಲಿ, ವರ್ತೂರವರು, ಸಿರಿ ಮ್ಯಾಮ್ ಎಲ್ಲರೂ ಕೂಡ ಅದರಲ್ಲೇ ಬರ್ತಾರೆ. ಸೊ ಮೇ ಬಿ ಸಂಗೀತರು ಫ್ಯಾನ್ಸಿಗೆ ಇಷ್ಟ ಆಗುತ್ತೆ ಅನಿಸುತ್ತೆ. ಇದು ಜಸ್ಟ್ ಇವಾಗ ತಾನೇ, ಅಂದರೆ ಇವತ್ತು ಮಧ್ಯಾಹ್ನ ತಾನೇ ಬಂದಿರುವಂಥ ಒಂದು ನ್ಯೂಸ್ ಇದು. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಮಾಡ್ತಾ ಇದ್ದೀನಿ. ಸೊ ಗೈಸ್, ಇದೇ ಥರ ಅಂದರೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಏನಿರುತ್ತೆ ಬಿಗ್ ಬಾಸ್ ಬಗ್ಗೆ, ನಾನು ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೇನಂತೆ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅದು ಕೂಡ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಗೈಸ್, ಡೈಲಿ ಒಂದೊಂದು ವ್ಲಾಗ್ ವಿಡಿಯೋ ಬರ್ತಾ ಇರುತ್ತೆ ಇನ್ನು ಮುಂದೆ. ಸೊ ಅಂದರೆ ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಯಾವ ಥರ ಇರ್ತಾನೆ ಅಂದ್ಬಿಟ್ಟು, ಅದೇ ಥರ ನಾವು ಕೂಡ ಮಿಡಲ್ ಕ್ಲಾಸ್ ಅವರೇ. ಸೊ ಸಪೋರ್ಟ್ ಮಾಡಿ ಗೈಸ್. ಸಿಗೋಣ ನೆಕ್ಸ್ಟ್ ವಿಡಿಯೋಲ್ಲಿ. Love you all.